ಇಂದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಮದ್ದೇರು ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕೆಂಡಾರ್ಚನೆಯು ಅದ್ಧೂರಿಯಿಂದ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮದ್ದೇರು ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನ ಜನರು ಸೇರಿ ಕೆಂಡಾರ್ಚನೆಯಲ್ಲಿ ಭಾಗಿಯಾಗಿದ್ರು. ವಿಶೇಷವೆಂದರೆ ಮಕ್ಕಳಾಗದ ಮಹಿಳೆಯರು ಹಾಗೂ ನವದಂಪತಿಗಳು ಸರಕಿನಲ್ಲಿ ಕೆಂಡವನ್ನ ಹಾಕಿಕೊಂಡು ಅವರ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಜತೆಗೆ ಮಠದ ತಿಪ್ಪೇಸ್ವಾಮಿ ಅವರ ಮನೆಯಲ್ಲಿ ಸ್ವಾಮಿಯನ್ನ ಕರೆತಂದು ಬಂದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಯಿತು. ವರದಿ ಮಂಜುನಾಥ್ ಹಿರಿಯೂರು ಹಾಗೂ ವಾಸಿಕ್ ಅಹಮದ್, AB News Kannada, Chitradurga.
ಶಿವದ್ರೋಹಿಗಳಿಗೆ ಪಿಂಡ ಚಂಡಿ ಚಾಮುಂಡಿಯರ ಗಂಡ ವ್ಯಕ್ತಿರಣ್ಣ ರಾಕ್ಷಸರ ಹೊಟ್ಟೆಗಳನ್ನು ಮುರಿದು, ರಕ್ತವನ್ನ ಒಡೆದು, ಮುರಿದು.